ರಾಧಮ್ಮನ ಮಕ್ಕಳು ಎದೆ ಎತ್ತರಕ್ಕೆ ಬೆಳೆದು ನಿಂತಿದ್ದರೂ ಅಮ್ಮನ ಮಮತೆಯ ದೃಷ್ಟಿಯಲ್ಲಿ ಸಣ್ಣವರೇ. ತುಟಿ ಮೇಲೆ ಸಣ್ಣಗೆ ಮೀಸೆ ಮೂಡಿ ಗಂಟಲು ಒಡೆದು ಇಷ್ಟದ ತಿಂಡಿ ಕೊಟ್ಟಾಗಲೂ ನನಗೆ ಇಷ್ಟು ಬೇಡಮ್ಮ, ಪ್ಲೀಸ್ ಒತ್ತಾಯ ಮಾಡಬೇಡ ಅಂತ ತುಸು ಒರಟಾಗಿ ನುಡಿಯುವಾಗ ಶಿಶಿರ ದೊಡ್ಡವನಾಗ್ತಾ ಇರುವ ಅನುಭವವಾಗತೊಡಗಿತ್ತು ರಾಧಮ್ಮನಿಗೆ. ಇನ್ನು ಉಡುಗೆ ತೊಡುಗೆಯ ವಿಷಯವೂ ಅಷ್ಟೇ. ಇಸ್ತ್ರಿ ಮಾಡಿ ಸಿದ್ಧಪಡಿಸಿದ್ದರೂ ಹೇಗೆ ಹೇಗೋ ಮುದುರಿಸಿ ಎಳೆದು ಸುಕ್ಕಾಗಿಸೋದು. ಅದಕ್ಕೆ ಜೋಪಾನವಾಗಿ ಕೈಗೆತ್ತಿಕೊಡುವ ಕೆಲಸವು ರಾಧಮ್ಮನದೇ. ಶಿಶಿರನಿಗೆ ಹೋಲಿಸಿದರೆ ಶರತ್ ಪರವಾಗಿಲ್ಲ ಎನ್ನುವುದು ಅವರ ಅನುಭವದ ಮಾತು. ಹೀಗಿರುವಾಗ ಹೆಚ್ಚಿನ ಓದಿಗೆ ಅರ್ಹತೆ ಸಿಕ್ಕು ಶಿಶಿರ ವಿದೇಶಕ್ಕೆ ಹೊರಟು ನಿಂತಿದ್ದಾನೆಂದರೆ ರಾಧಮ್ಮನಿಗೆ ಕೊರಗಾಗದಿದ್ದಿತೆ. ಹುಡುಗ ಅಲ್ಲಿ ಹೇಗೆ ನಿಭಾಯಿಸ್ತಾನೆ, ಅಲ್ಲಿ ಇವನನ್ನು ನೋಡಿಕೊಳ್ಳುವವರು ಯಾರು? 2 ದಿವಸ ಹಸುವಾದರೆ ಮೂರನೇ ದಿನ ಅವನಿಗೆ ಗೊತ್ತಾಗುತ್ತೆ. ಓದ್ನಲ್ಲಿ ಅಷ್ಟು ಮೆರಿಟ್ ಇರುವ ಅಣ್ಣನಿಗೆ ಏನು ತಿನ್ಬೇಕನ್ನುವ ಸಣ್ಣ ವಿಷಯ ಗೊತ್ತಾಗಲ್ವಾ ಎಂದು ಶರತ್ ನಗೆಯಾಡಿದ್ದ. ಮಗನನ್ನು ಅಚ್ಚರಿಯಿಂದ ನೋಡಿದ್ರು. ಹಾಗಾದರೆ ಅವನು ಮುಂದೆ ಹೊರಟು ಬಿಡ್ತಾನೇನೋ ಅನ್ನುವ ಆತಂಕದ ಸೆಳೆ ಮುಖದಲ್ಲಿ ಪಡಿ ಮೂಡಿತ್ತು. ಏನಮ್ಮ ಹಂಗೆ ನೋಡ್ತಾ ಇದ್ದಿ? ನಾನಂತೂ ಅಣ್ಣನ ಹಾಗೆ ಫಾರಿನ್ಗೆ ಹೋಗಲ್ಲ. ಏನಿದ್ರೂ ನಿನ್ನ ಮತ್ತು ಅಪ್ಪನ ಜೊತೆಗೆ ಇರುವವನು. ಅದಕ್ಕೆ ನಾನು GRE ಏನು ತೆಗೆದುಕೊಳ್ಳದೇ ಇಲ್ಲ. ನನಗೆ ನಮ್ಮ ದೇಶ ನಮ್ಮ ಊರು ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲಮ್ಮ. ಈ ಪ್ರಪಂಚದಲ್ಲಿ ಬೆಂಗಳೂರಿಗಿಂತ ಚೆನ್ನಾಗಿರುವ ಊರು ಇದೆಯೇ ಅಮ್ಮ? ಹಾಗೆ ನಿನ್ನಂಥ ಒಳ್ಳೆ ಅಮ್ಮನನ್ನು ಬಿಟ್ಟು ಹೋಗುವುದುಂಟಾ? ಅಭಿನಯಪೂರ್ವಕವಾಗಿ ನುಡಿದಾಗ ಅಮ್ಮನ ಕಂಗಳು ಮಿಂಚಿದ್ದವು. ಅಭಿಮಾನದಿಂದ ಮಗನ ಕೆನ್ನೆ ಚಿವುಟಿದ್ದರು. ಹಾಗೆ ಹೋದ ಶಿಶಿರ MBA ಮುಗಿಸಿ ಒಳ್ಳೆಯ ಕಂಪನಿಗೆ ಆಯ್ಕೆಯಾಗಿದ್ದು. ಅವನೊಂದಿಗೆ ಅಲ್ಲಿಯೇ ಓದ್ತಾ ಇದ್ದ ಹುಡುಗಿ ವರ್ಷಾಳನ್ನು ಇಷ್ಟಪಟ್ಟಿದ್ದು. ನಂತರ ಮದುವೆ. ಕ್ರಮೇಣ ಬಾಡಿಗೆ ವಿಪರೀತ ಎಂದು ಮನೆ ಖರೀದಿಸಿದ್ದು, ಕಂತು ಕಟ್ತಾ ಇರೋದು, ಮಗ ಸಂಚಿತ್ನನ್ನು ಅಲ್ಲೇ ಶಾಲೆಗೆ ಸೇರಿಸಿರೋದು, ಗ್ರೀನ್ ಕಾರ್ಡ್ ಹೊಂದಿರೋದು, ಶಿಶಿರನಿಗೆ ಭಾರತದಲ್ಲಿ ಬಂದು ನೆಲೆಸಲು ಇಷ್ಟ ಇದ್ದರೂ ವರ್ಷ ಅಡ್ಡಗಾಲಾಗ್ತಾ ಇರೋದು ಎಲ್ಲವೂ ಘಟಿಸಿ ಹೋದ ವೃತ್ತಾಂತಗಳು. ಒಳ್ಳೆ ಬೆಲೆ ಬಂದರೆ ಮನೆ ಸೇಲ್ ಮಾಡಿ ಇಂಡಿಯಾಗೆ ಬಂದು ಬಿಡ್ತೀನಮ್ಮ ಎಂಬ ಮಾತು ಸತ್ಯಕ್ಕೆ ದೂರ ಎಂಬ ಅನುಭವ ರಾಜಾರಾಮ್ ದಂಪತಿಗೆ ಆಗತೊಡಗಿದ್ದರೂ ಅವರಿಚ್ಛೆಯಂತೆ ಇರಲಿ, ಎಲ್ಲಿದ್ದರೂ ಸುಖವಾಗಿರಲಿ, ನೆಮ್ಮದಿಯಿಂದ ಇರಲಿ ಎಂಬ ಶುಭ ಹಾರೈಕೆಯಂತೂ ಇದ್ದೇ ಇತ್ತು. ಶರತ್ ತಮ್ಮೊಂದಿಗೆ ಇರ್ತಾನೆ ಎಂಬುದೇ ಸಮಾಧಾನ ಅವರಿಗೆ. ಸ್ವಲ್ಪ ಸಮಯದ ನಂತರ ಅವನಿಗೂ ಮದುವೆ ಮಾಡಿದರು. ಸೊಸೆಯಾಗಿ ತಂದುಕೊಂಡ ರಾಧಮ್ಮನ ದೂರದ ಸಂಬಂಧಿ ಸಚಿಗೆ ವಿದೇಶದ ಮಾತಿರಲಿ, ಬೆಂಗಳೂರನ್ನು ಬಿಡುವುದು ಇಷ್ಟವಾಗದು. ಸಹಜವಾಗಿಯೇ ಮಗ ಸೊಸೆಯರ ಸಮಾನ ಅಭಿಪ್ರಾಯ ದಂಪತಿಗೆ ಮೆಚ್ಚುಗೆಯಾಗಿತ್ತು. ಹೀಗೆ ಸಂತೃಪ್ತಿಯಿಂದಿದ್ದ ಕುಟುಂಬದಲ್ಲಿ ಬಿರುಗಾಳಿ ಬೀಸಿ ಇದುವರೆಗಿದ್ದ ನೆಮ್ಮದಿ ಶಾಂತಿ ಎಲ್ಲವೂ ತಾರುಮಾರಾಗುವ ಲಕ್ಷಣಗಳು ಡಾಳಾಗಿ ತೋರ್ತಾ ಇದ್ದವು. ನಿದ್ದೆಯಿಲ್ಲದೆ ಹಾಸಿಗೆಯಲ್ಲಿ ಹೊರಳುತ್ತಿದ್ದ ರಾಧಮ್ಮನಿಗೆ ರಾತ್ರಿಯ ಮೌನ ಅತ್ಯಂತ ಭೀಕರ ಎನಿಸ್ತಾ ಇತ್ತು. ಕಿತ್ತು ತಿನ್ನುವ ಯೋಚನೆಗಳು ಮುತ್ತಿಗೆ ಹಾಕುತ್ತಾ ನಿಟ್ಟುಸಿರುಡುವಂತೆ ಮಾಡಿದ್ದವು. ಅಪಾರ ಕಾರ್ಯಗಳು ಮುಗಿದು ಶಾಶ್ವತ ಕೊರಗೊಂದು ಒಡಲಿನಲ್ಲಿ ಉರಿತಾ ಇರುವಾಗಲೇ ಮಗ ಸೊಸೆಯರ ದಾಂಪತ್ಯದಲ್ಲಿ ಅಪಸ್ವರದ ಛಾಯೆ ಕಾಣಿಸತೊಡಗಿತ್ತಲ್ಲ.
ಮುಂದಿನ 2 ದಿನಗಳಲ್ಲಿ ಶೀತಲ ಸಮರ ಕಿಡಿಕಾರುವ ಹಂತ ಮುಟ್ಟಿತ್ತು. ಮದುವೆಯ ನಂತರ ಮಕ್ಕಳ ವೈಯಕ್ತಿಕ ವಿಷಯದಲ್ಲಿ ಅನಗತ್ಯವಾಗಿ ತಲೆ ಹಾಕಬಾರ್ದು ಎಂಬ ಪತಿಯ ವಿಚಾರ ಅವರಿಗೂ ಸಮ್ಮತವೇ ಆದ್ದರಿಂದ ಯಾಕೆ ಹೀಗೆ ಎಂದು ಬಾಯಿ ಬಿಟ್ಟು ಕೇಳಲು ಪ್ರಯತ್ನಿಸಿರಲಿಲ್ಲ. ಕೊನೆಗೂ ಶರತ್ ಬಾಯಿ ಬಿಟ್ಟು ತಮ್ಮ ಒಡಲ ಉರಿಗೆ ಮತ್ತಷ್ಟು ಗಾಳಿ ಬೀಸಿದ್ದ. ಅಮ್ಮ, ಫಾರಿನ್ಗೆ ಹೋಗೋದು ನನಗೆ ಖಂಡಿತ ಇಷ್ಟ ಇಲ್ಲ. ಆದರೂ ಒಂದು ಪ್ರಾಜೆಕ್ಟ್ಗಾಗಿ ಒಂದೆರಡು ವರ್ಷಗಳ ಮಟ್ಟಿಗೆ ಹೋಗಲೇಬೇಕಾಗಿದೆ. ನಾನು ಸಚಿ ಅಲ್ಲಿಗೆ ಹೋಗಿ ಸ್ವಲ್ಪ ಸಮಯ ಆದಮೇಲೆ ನಿನ್ನನ್ನು ಕರೆಸಿಕೊಳ್ಳೋಕೆ ಏರ್ಪಾಡು ಮಾಡ್ತೀನಮ್ಮ. ಅಲ್ಲಿಯವರೆಗೂ ನಿನ್ನ ಜೊತೆಗೆ ಯಾರ ಮನೆಯಲ್ಲಿರ್ತಾರೆ ಅನ್ನೋದೇ ಸಮಸ್ಯೆ. ಜೀರ್ಣಿಸಿಕೊಳ್ಳುವುದು ಕಷ್ಟ ಆದರೂ ಅದು ಅನಿವಾರ್ಯವೇ ಆಗಿತ್ತು. ನೋಡಿದ್ರಾ ನಮ್ಮ ಶರತ್ ಹೇಗೆ ಹೇಳಿಬಿಟ್ಟ. ಇದಕ್ಕಾಗಿಯೇ ಸೊಸೆ ಶಚಿ ಹಠ ಹಿಡ್ದಿದ್ದು ಅಂತೂ ಗೊತ್ತಾಗಿದೆ. ನಾನು ಹೇಗಿರಬೇಕು ಹೇಳಿ? ನೀವು ಒಂದು ದಿನವೂ ನರಳದಿದ್ದವರು ಹೃದಯಾಘಾತದ ನೆವದಿಂದ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರಿ. ಒಂದು ಔಷಧ, ಮಾತ್ರೆ, ಯಾವುದಕ್ಕೂ ಅವಕಾಶವನ್ನೇ ಕೊಡಲಿಲ್ಲ. ರಿಟೈರ್ ಆದಮೇಲೂ ಯೋಗಾಸನ, ಪ್ರಾಣಾಯಾಮ, ಧ್ಯಾನ, ನಡಿಗೆ, ಪೂಜೆ, ಸಾಮಾಜಿಕ ಚಟುವಟಿಕೆ ಅಂತ ಸದಾ ಲವಲವಿಕೆಯಿಂದ ಇದ್ದವರ ಹೀಗೆ ಹೋಗ್ಬಿಟ್ರೆ ನನಗೆ ಶಾಕ್ ತಡೆದುಕೊಳ್ಳೋಕೆ ಆಗುತ್ತಾ? ಹಾಗಂತ ಸದಾ ಕಣ್ಣೀರು ಹಾಕ್ಕೊಂಡು ಎಲ್ಲರ ಹತ್ರ ಅಯ್ಯೋ ಪಾಪ ಅನಿಸ್ಕೊಳ್ಳೋದು ನಿಮಗಿಷ್ಟವಿಲ್ಲ ಅಂತ ನನಗೊತ್ತು. ಆಗ ನನಗೆ ಗರ್ಭಕೋಶದ ಶಸ್ತ್ರಚಿಕಿತ್ಸೆ ಆದಾಗಲೇ ಹೇಳಿದ್ನಲ್ಲ, ಯಾವುದೇ ಸಂದರ್ಭದಲ್ಲಿಯೂ ಯಾರೂ ನಮ್ಮ ಬಗ್ಗೆ ಅನುಕಂಪ ತೋರಿಸುವ ಹಾಗಾಗಬಾರ್ದು, ಬಂದದ್ದನ್ನು ಧೈರ್ಯದಿಂದ ಎದುರಿಸಬೇಕು ಅಂತ. ಆಯಿತು, ಹಾಗಾದರೆ ನೀವೇ ಒಂದಿಷ್ಟು ಧೈರ್ಯ ಕೊಡ್ತೀರಾ? ಆ ಕತ್ತಲಲ್ಲೇ ಮಗ್ಗಲು ಬದಲಾಯಿಸುತ್ತಾ ಪತಿಯ ಫೋಟೋ ಕಡೆ ದಿಟ್ಟಿಸಿದ್ದರು ರಾಧಮ್ಮ. ಹಾಲ್ನಲ್ಲಿ ಸದ್ದಾದಂತೆ ಭಾಸವಾದಾಗ ವಾಸ್ತವಕ್ಕೆ ಬಂದರು ರಾಧಮ್ಮ. ವರಾಂಡಕ್ಕೆ ಹೋಗುವಾಗ ಟೀಪಾಯಿ ತಗುಲಿ ಸದ್ದಾಗಿದೆ. ಹಾಗೆ ಹಾಲ್ನಲ್ಲಿ ಶರತ್ ಇರಬೇಕು. ನಿದ್ದೆ ಬಂದಿಲ್ಲವೆಂದು ಕಾಣುತ್ತದೆ. ಅವನ ಮನಸ್ಸಿನಲ್ಲಿಯೂ ಇಂತಹದ್ದೇ ಸಂಘರ್ಷಗಳಿರಬೇಕು. ಅವನ ಮನಸ್ಸಂತೂ ಬಲು ಸೂಕ್ಷ್ಮ. ಹೋಗಿ ಮಾತನಾಡಿಸಲೇ ಎಂದುಕೊಂಡವರು ಎರಡು ಹೆಜ್ಜೆ ಮೆಲ್ಲಗೆ ಬಂದರು. ಮತ್ತೆ ಬೇಡ ಎಂದಿತು ವಿವೇಕ. ಬೆನ್ನ ಮೇಲೆ ಕೈಯಾಡಿಸಿ ಮೌನವಾಗಿ ಪ್ರೀತಿ ತೋರಿದರೂ ಅವನಿಗೆ ತಡೆದುಕೊಳ್ಳಲಾಗದು. ತನ್ನ ಬಗ್ಗೆ ತಾನೇ ಬೇಸರಿಸಿಕೊಂಡನು. ಆಮೇಲೆ ಸಚಿ ತಪ್ಪು ತಿಳಿದಳು. ಇದೆಂತಹ ಸಂದಿಗ್ಧ! ಮಗನ ಹತ್ರ ಹೋಗಿ ಒಂದೆರಡು ಸಾಂತ್ವನದ ನುಡಿಗಳನ್ನಾಡಲು ಆಗದ ಸ್ಥಿತಿ. ಛೇ, ಗಂಟೆ 12 ಆಯಿತು ಎಂದು ಕಾಣುತ್ತದೆ. ಶರತ್ಗೆ ನಿದ್ದೆ ಇಲ್ಲದಿದ್ದರೆ ನಾಳೆ ಆಫೀಸ್ಗೆ ಹೋಗುವುದು ಕಷ್ಟವೇ. ಇಲ್ಲಿಯ ಪ್ರಾಜೆಕ್ಟನ್ನು ಮುಗಿಸಬೇಕೆಂದು ಹೇಳ್ತಾ ಇದ್ನಲ್ಲ. ನಾನು ನಿದ್ದೆ ಮಾಡಬೇಕು ಸ್ವಲ್ಪ ಹೊತ್ತಾದರೂ. ಬೆಳಿಗ್ಗೆ ಸಚಿಗೆ ಇಷ್ಟವಾಗುವ ಮೆಂತ್ಯ ಬಾತ್ ಮಾಡಬೇಕು. ಸೊಪ್ಪು ಸೋಸ್ಕೊಳ್ಳೋದು ತುಸು ನಿಧಾನವಾಗುತ್ತದೆ. ಇತ್ತೀಚೆಗೆ ಊಟ ತಿಂಡಿಯನ್ನು ಸರಿಯಾಗಿ ಮಾಡ್ತಾ ಇಲ್ಲ ಹುಡುಗಿ. ಆಫೀಸ್ನಲ್ಲೂ ಕೆಲಸ ಹೆಚ್ಚೇ ಇರುತ್ತದೋ ಏನೋ. ಮತ್ತೆ ಮತ್ತೆ ಮುತ್ತುವ ಯೋಚನೆಗಳು. ಸ್ವಲ್ಪವಾದರೂ ನಿದ್ದೆ ಬರಬಾರ್ದೆ. ಪತಿ ಇರುವಾಗಲಂತೂ ದಿಂಬಿಗೆ ತಲೆ ಸೋಕುವುದೇ ತಡ, ಅಂತಹ ನಿದ್ದೆ. ಬೆಳಗ್ಗಿನವರೆಗೂ ಯಾರಾದರೂ ನಿದ್ದೆ ಬರುವುದಿಲ್ಲವೆಂದರೆ ಯಾಕೆ ಹೀಗೆ ಎಂಬ ಅಚ್ಚರಿ. ಅಬ್ಬಾ, ನಿದ್ದೆ ಇಲ್ಲದೆ ಹೀಗೆ ರಾತ್ರಿ ಕಳೆಯುವುದು ಎಷ್ಟು ಕಷ್ಟ ಎನ್ನುವ ಅನುಭವವಾಗ್ತಾ ಇದೆ.
ಎದ್ದು ಲೈಟ್ ಹಾಕ್ಕೊಂಡು ಏನಾದರೂ ಸ್ವಲ್ಪ ಓದಿ ಬರೆಯೋಣ ಅನಿಸಿತು. ಆದರೆ ವರಾಂಡದಲ್ಲಿರಬಹುದಾದ ಶರತ್ಗೆ ಬೆಳಕು ಕಾಣಿಸಿದರೆ ಅಮ್ಮ ನಿದ್ದೆ ಇಲ್ಲದೆ ಯೋಚಿಸ್ತಾ ಇದ್ದಾಳೆಂದು ಬೇಸರಿಸಿಯಾನು. ಎದ್ದು ಕುಳಿತುಕೊಂಡರು ರಾಧಮ್ಮ. ಹಾಗೆಯೇ ದೀರ್ಘವಾಗಿ ಉಸಿರೆಳೆದುಕೊಂಡು ಒಂದಿಷ್ಟು ಪ್ರಾಣಾಯಾಮ ಮಾಡಿದ ನಂತರ ತುಸು ಹೊತ್ತಿನಲ್ಲಿ ನಿದ್ರಾದೇವಿ ಕರುಣೆ ತೋರಿದ್ದಳು. ಇತ್ತ ಮಗ್ಗುಲು ಬದಲಾಯಿಸಿ ಮಲಗಿದ ಸಚಿಯ ಕಂಗಳಲ್ಲೂ ನೀರು ತೊಟ್ಟಿಕ್ಕುತ್ತಿತ್ತು. ಶರತ್, ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳುವುದಿಲ್ವಲ್ಲ? ಹೀಗಾಗೋದಕ್ಕೆ ನೀವು ಹೊಣೆ ಅಲ್ಲ ಅಂತ ನನಗೆ ಗೊತ್ತು. ನಿಮಗೆ ಗೊತ್ತೇ ಇದೆ, ನನಗೂ ಫಾರಿನ್ ವ್ಯಾಮೋಹವೇನೂ ಇರಲೇ ಇಲ್ಲ. ಅಪ್ಪ ಅಮ್ಮ ಇದೇ ಊರಿನಲ್ಲಿ ಇರೋದ್ರಿಂದಲೂ ಇರಬಹುದು. ಆದರೆ ಮಾವ ಹೋದ್ಮೇಲಂತೂ ಮನೆಯ ಅಸಹನೀಯ ಮೌನ ಯಾಕೋ ಹುಚ್ಚು ಹಿಡಿಸುವ ಹಾಗಾಗುತ್ತೆ. ಪದೇ ಪದೇ ವರ್ಷಕ್ಕ ಆಡಿದ ಮಾತು ನೆನಪಾಗುತ್ತೆ. ನಾವು ಇಲ್ಲಿರೋದ್ರಿಂದ ಅವರಿಗೆ ನಿರಾಳ ಅಂತೆ. ಅಂದರೆ ನಾವು ಸದಾ ಇಲ್ಲೇ ಇದೇ ಮನೆಯಲ್ಲಿ ಗೂಟ ಬಡ್ಕೊಂಡು ಇರಬೇಕಾ ಶರತ್? ಅವರು ನಿಮ್ಮ ಹಾಗೆ ಈ ಮನೆಯ ಮಗ ಅಲ್ವೇ? ಹಿರಿಯ ಮಗ ಆದ್ರಿಂದ ಅವರ ಕರ್ತವ್ಯ ಹೊಣೆ ಇನ್ನೂ ಹೆಚ್ಚಿನದ್ದಲ್ವೇ? ನೋಡಿ ಶಿಶಿರ್ ಭಾವನ ಅಕ್ಕ ಹೇಗೆ ಕಂಟ್ರೋಲ್ ಮಾಡ್ತಾರೆ ಅಂತ. ಮಾವ ಹೋದಾಗ ಅವರು ಬಂದಿದ್ದೇ ಎಷ್ಟು ಕಷ್ಟ ಅನ್ನೋದನ್ನು ಅವರು ಬಣ್ಣಿಸಿದ ರೀತಿಯನ್ನು ನೀವೇ ಕಿವಿಯಾರೆ ಕೇಳಬೇಕಿತ್ತು ಶರತ್. ಆಗ ನಿಮ್ಮ ಮೈ ಉರಿದು ಹೋಗ್ತಾ ಇತ್ತು. ಬಂದವರು ಮಗ ಸೊಸೆಯಂತೆ ಇದ್ರ, ಇದ್ದಕ್ಕಿದ್ದ ಹಾಗೆ ಹೀಗೆ ದಿಢೀರಂತ ಬಂದದ್ದಕ್ಕೆ ಆದ ಖರ್ಚು ವೆಚ್ಚದ ಬಗ್ಗೆ ಸಂಕಟ ಪಡ್ತಾ ಇದ್ರಲ್ಲ. ಇನ್ಮೇಲೆ 2 ವರ್ಷಕ್ಕೆ ಒಂದ್ಸಲ ಬಂದರೆ ಹೇಗೋ ಸುಧಾರಿಸಬಹುದು. ಅಲ್ಲೂ ಮನೆ ಸಾಲ ತೀರಬೇಕಲ್ಲ ಅಂತ ರಾಗ ಎಳೆದದ್ದು ನೋಡಬೇಕು. ಅಲ್ಲಿ ಅಷ್ಟು ವರ್ಷ ಇದ್ಮೇಲೆ ಇಲ್ಲಿ ಈ ಅಡ್ಡಾದಿಡ್ಡಿ ಟ್ರಾಫಿಕ್ ಜನಜಂಗುಳಿ ನಡುವೆ ಒರಟಾಗಿ ಇರೋದಾದರೂ ಹೇಗೆ? ಸದ್ಯ ನೀವಾದರೂ ಇಲ್ಲಿದ್ದೀರಲ್ಲ ಅಂತ ನಿಟ್ಟುಸಿರು ಬಿಟ್ಟರು ನಿಮ್ಮಣ್ಣ. ಇದೆಲ್ಲ ನಿಮಗೆ ಹೇಗೆ ಗೊತ್ತಾಗಬೇಕು ಹೇಳಿ? ನಿಮ್ಮ ಕಣ್ಣಿಗೆ ನಾನು ದೊಡ್ಡ ಅಪರಾಧಿ ಅಲ್ವೇ? ಅತ್ತೆ ದುಃಖವನ್ನು ಮರೆಮಾಚಿಕೊಂಡ್ರೂ ಅವರ ಹತ್ರ ಏನು ಮಾತನಾಡುವುದು ಅಂತ ತೋಚಲ್ಲವಲ್ಲ. ಆಫೀಸ್ನಲ್ಲೂ ನೆಮ್ಮದಿ ಇಲ್ಲ. TV ಹಾಕೋದಿರಲಿ, ಫೋನ್ನಲ್ಲಿ ಫ್ರೆಂಡ್ಸ್ ಹತ್ರ ಕೂಡ ಹರಟೋ ಹಾಗಿಲ್ಲ. ಅಲ್ಲಿ ನಿಮ್ಮಣ್ಣ ಅತ್ತಿಗೆ ಮಾತ್ರ ಈ ಯಾವ ಚಿಂತೆ ಇಲ್ಲದೆ ಜಾಲಿಯಾಗಿದ್ದಾರಲ್ಲ ಅನ್ನುವ ವಿಷಯವೇ ಪದೇ ಪದೇ ಕಾಡುತ್ತೆ. ಸದಾ ಅತ್ತೆಗೆ ಕಾವಲಾಗಿ ಈ ಮನೆಯಲ್ಲಿ ಶಾಶ್ವತವಾಗಿರಬೇಕು ಅನ್ನುವ ಯೋಚನೆಯೇ ಭಯಾನಕ ಅನಿಸುತ್ತೆ. ದಯವಿಟ್ಟು ನನ್ನ ದೃಷ್ಟಿಕೋನದಿಂದ ಒಮ್ಮೆ ಯೋಚಿಸಿ. ನನಗೂ ಬದುಕಿನಲ್ಲಿ ಬಣ್ಣ ಬಣ್ಣದ ಕನಸುಗಳಿಲ್ವೇ? ಎಲ್ಲವನ್ನು ಗಾಳಿಗೆ ತೂರಿ ವಿರಾಗಿನಿಯಂತೆ ಬದುಕೋಕೆ ನನಗಾಗಲ್ಲ ಶರತ್. ನೀವಾಗಿಯೇ ಸ್ಟೇಟ್ಸ್ಗೆ ಹೋಗುವ ಆಫರ್ ಎಷ್ಟು ಸಲ ಮುಂದೆ ಹಾಕಿದ್ರಿ. ಸದ್ಯಕ್ಕೆ ಈಗ ಹೋಗಿ ಬಂದ್ರಾಯ್ತು. ಅತ್ತೆಗೆ ಏನಾದರೂ ಏರ್ಪಾಡು ಆಗಬಹುದು. ಅಮ್ಮ ಅಪ್ಪ ಆಗಾಗ ಬಂದು ವಿಚಾರಿಸ್ಕೊಳ್ತಾರೆ. ಒಂದು ವೇಳೆ ಎಲ್ಲ ಸರಿ ಹೋದರೆ ಅತ್ತೆ ಅಲ್ಲಿಗೆ ಬಂದು ಒಂದೆರಡು ತಿಂಗಳು ಇದ್ದು ಹೋಗಲಿ, ಅವರಿಗೂ ಬದಲಾವಣೆ ಆದ ಹಾಗಾಗುತ್ತೆ. ನನಗೆ ಆಫೀಸ್ನಲ್ಲೂ ಕೆಲಸ ಯಾಕೋ ಕಿರಿಕಿರಿ ಅನ್ನಿಸ್ತಾ ಇದೆ. ಅಲ್ಲಿ ಹೋದ್ಮೇಲೆ ನಾನು ಅವಕಾಶ ಸಿಕ್ಕರೆ ಕೆಲಸಕ್ಕೆ ಸೇರ್ಕೋಬಹುದು. ಒಂದು ವೇಳೆ ವರ್ಕ್ ಪರ್ಮಿಟ್ ಸಿಗದೇ ಇದ್ದರೆ MS ಮಾಡುವ ಯೋಚನೆ. ಇಷ್ಟು ಹೇಳೋದಕ್ಕೆ, ಮನಸ್ಸು ಬಿಚ್ಚಿ ಮಾತನಾಡೋದಕ್ಕೆ ನೀವೆಲ್ಲಿ ಅವಕಾಶ ಕೊಟ್ಟಿದ್ದೀರಿ? ಎಲ್ಲ ನೀವು ಯೋಚಿಸಿದ ಹಾಗೆ ಆಗಬೇಕು. ಸಚಿಯ ಬಿಕ್ಕಳಿಕೆ ಮುಂದುವರಿಯುತ್ತಿರುವಾಗಲೇ ಮಂಚದ ಮತ್ತೊಂದು ಬದಿಯಲ್ಲಿ ಮೌನವಾಗಿ ಬಂದು ಉರುಳಿಕೊಂಡ ಶರತ್. ಶರತ್ನಂತೆಯೇ ಸಚಿಯು ರಾತ್ರಿ ನಿದ್ದೆ ಸರಿಯಾಗಿ ಮಾಡಿಲ್ಲವೆಂಬುದು ಅವಳ ಬಾಡಿದ ಕಂಗಳಿಂದ ಅರಿವಾಗಿತ್ತು ರಾಧಮ್ಮನಿಗೆ.
ಅವರ ನಿರ್ಧಾರದಿಂದ ತಮಗೇನೂ ನೋವಾಗಿಲ್ಲವೆಂದು ಅವರಿಗೆ ಮನದಟ್ಟು ಮಾಡಿಸಬೇಕು. ಅವರು ನೆಮ್ಮದಿಯಿಂದ ವಿದೇಶಕ್ಕೆ ಹೋಗುವಂತಾಗಲಿ ಎಂದು ಬಯಸಿತ್ತು ಮಾತೃಹೃದಯ. ಯಾಕೋ ತುಂಬ ಸುಸ್ತಾದ ಹಾಗೆ ಕಾಣಿಸ್ತಾ ಇದೆಯಾ? ಹೇಗೋ ಸದ್ಯದಲ್ಲೇ ಅಲ್ಲಿಗೆ ಹೊರಡ್ತಾ ಇದ್ದೀರಿ. ಈಗಲೇ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಮನೆಯಲ್ಲಿ ವಿಶ್ರಾಂತಿ ಪಡೆಯೋಕ್ಕಾಗಲ್ವೇ ಸಚಿ? ಕತ್ತೆತ್ತಿ ಅತ್ತೆಯನ್ನೊಮ್ಮೆ ದಿಟ್ಟಿಸಿದವಳೇ ತಲೆ ತಗ್ಗಿಸ್ಬಿಟ್ಲು ಸಚಿ. ಅವು ವ್ಯಂಗ್ಯದ ಮಾತುಗಳಾಗಿರದೆ ತನ್ನ ಬಗೆಗಿನ ಕಾಳಜಿಯಿಂದ ಆಡಿದ್ದು ಎಂದು ತಿಳಿದಾಗ ತುಸು ಸಂಕೋಚವೆನಿಸಿತು. ಪತಿಯನ್ನು ಕಳೆದುಕೊಂಡ ದುಃಖ, ತಾವೀಗ ದೂರ ಹೋಗ್ತಾ ಇರುವ ಬೇಸರ ಎಲ್ಲವನ್ನು ಒಡಲ ಒಳಗಿಟ್ಟುಕೊಂಡು ತನ್ನ ಬಗ್ಗೆ ಕಳವಳಿ ವ್ಯಕ್ತಪಡಿಸುವುದು ಹೇಗೆ ಸಾಧ್ಯ ಆಗಿತ್ತು? ಸದ್ಯದಲ್ಲೇ ರಿಸೈನ್ ಮಾಡ್ತೀನತ್ತೆ. ಅತ್ತೆ ಡಬ್ಬಿಯಲ್ಲಿ ತುಂಬಿಸಿಟ್ಟ ಮೆಂತೆ ಬಾತ್ ಹಿಡಿದು ಹೊರಟವಳಿಗೆ ಅಂತರ್ಯ ಕುಟುಕತೊಡಗಿತು. ಶರತ್ ಸಚಿ ಆಫೀಸ್ ಹೋದ್ಮೇಲೆ ಅವ್ಯವಸ್ಥೆಯಾಗಿದ್ದ ಅಡುಗೆ ಮನೆಯನ್ನು ಒಂದಿಷ್ಟು ಚೊಕ್ಕಗೊಳಿಸಿ ಹಾಲ್ಗೆ ಬಂದು ದಿನಪತ್ರಿಕೆಯನ್ನು ಕಣ್ಣಾಡಿಸಿದರು. ಅಮೆರಿಕ ವೀಸಾ ಬಗ್ಗೆ ಮತ್ತಷ್ಟು ನಿರ್ಬಂಧ ಸುದ್ದಿ ಅವರನ್ನು ಸೆಳೆದಿತ್ತು. ನಿರ್ಬಂಧ ಹೆಚ್ಚಿದಂತೆ ಹೋಗುವ ಆಕಾಂಕ್ಷೆಗಳು ಹೆಚ್ಚು. ಸಣ್ಣದೊಂದು ವಿಷಾದದ ನಗೆ ತುಟಿಯಂಚಿನಲ್ಲಿ ತೇಲಿ ಹೋಗಿತ್ತು. ಎಲ್ಲವೂ ಜನರೇಷನ್ ಗ್ಯಾಪ್ನ ಹೆಸರಿನಲ್ಲಿ ಆಗ್ತಾ ಇರುವ ಅವಾಂತರ. ಎಲ್ಲೆಲ್ಲೋ ವಿದೇಶಿ ವ್ಯಾಮೋಹ. ಮಕ್ಕಳು ಈ ಮನೆಯಲ್ಲಿ ಇರಬಹುದಾದ ಮುಂದಿನ ಒಂದು ತಿಂಗಳು ಮನೆಯಲ್ಲಿ ಸಮರಸದ ವಾತಾವರಣವಿದ್ದು ಅವರಿಗೂ ತುಸು ನಿರಾಳವಾಗಲಿ. ನಂತರ ಬದುಕನ್ನು ಬಂದ ಹಾಗೆ ಸ್ವೀಕರಿಸುವುದಲ್ಲದೆ ಬೇರೆ ದಾರಿಯಾದರೂ ಏನು? ಆತ್ಮಹತ್ಯೆ, ಛೇ, ಅದು ಪಲಾಯನವಾದ. ಅಂತಹ ಧೈರ್ಯವೂ ಸಾವಿಗೆ ಶರಣಾಗುವ ಹೇಡಿತನವೂ ತಮಗಂತೂ ಇಲ್ಲ. ಪತಿ ಜೊತೆಗೆ ಇದ್ದಾರೆ ಎಂಬ ನಂಬಿಕೆಯೇನೂ ಸರಿ, ಆದರೆ ನಗರದಲ್ಲಿ ಮತ್ತೆ ಮತ್ತೆ ಕೇಳಿ ಬರ್ತಾ ಇರುವ ಒಂಟಿ ಹೆಂಗಸಿನ ಕೊಲೆ ಎಂಬಂತಹ ಸುದ್ದಿಗಳು ತಲ್ಲಣಗೊಳಿಸುತ್ತವೆ. ಮನೆಯಲ್ಲಿ ಬೆಲೆ ಬಾಳುವ ವಸ್ತುಗಳಿಲ್ಲವೆಂದರೂ ಸರ ಕೈಬಳೆಗಳೇ ಸಾಕಲ್ವೇ? ಒಡವೆ ಹೋದರೆ ಹೋಗಲಿ, ಬರ್ಬರವಾಗಿ ಕೊಲೆ ಮಾಡಿದರೆ ಪ್ರಾಣಭಯಕ್ಕಿಂತಲೂ ಹೆಚ್ಚಾಗಿ ಅನುಭವಿಸಬೇಕಾಗುವ ಯಾತನೆ. ಕಲ್ಪನೆಯಿಂದಲೇ ನಡುಗಿದ್ದರು ರಾಧಮ್ಮ. ಒಂದೆರಡು ದಿನಗಳ ಮಟ್ಟಿಗಾದರೆ ನೆಂಟರಿಷ್ಟರಿಗೆ ಹೇಳಬಹುದು. ದಿನ ಸಾಯುವವರಿಗೆ ಅಳುವವರು ಯಾರು ಎಂಬಂತೆ ನಾನೇ ಪರಿಹಾರ ಕಂಡ್ಕೋಬೇಕು. ಹಾಗಾದರೆ ಮನೆಯನ್ನು ಬಾಡಿಗೆಗೆ ಕೊಟ್ಟು ವೃದ್ಧಾಶ್ರಮದಲ್ಲಿ ಇದ್ದು ಬಿಡುವುದೇ? ಹೌದು, ಅದೇ ಸರಿ. 58ರ ನಾನು ವೃದ್ಧೆಯಾಗಿ ಹೋದ್ನೆ. ಪತಿ ಮಕ್ಕಳೊಂದಿಗೆ ವರ್ಷಗಳ ಕಾಲ ಸಂಸಾರ ಮಾಡಿದ ಮನೆಯನ್ನು ಮತ್ತೊಬ್ಬರಿಗೆ ಬಾಡಿಗೆಗೆ ಕೊಟ್ಟು ಹೋಗುವುದೇ? ಕಷ್ಟಪಟ್ಟು ದುಡಿದು ಅಷ್ಟಿಷ್ಟು ಉಳಿಸಿ ಸಾಲಕ್ಕೆ ಕಟ್ಟಿ ಮನೆಯಾದ ನಂತರ ಅದೆಂತಹ ಸಂಭ್ರಮ! 10 ಚದರದೇ ಇರಬಹುದು, ತಮ್ಮ ಪಾಲಿಗೆ ಅದೇ ಅರಮನೆಯಲ್ಲವೇ? ಮನಸ್ಸಿಲ್ಲದ ಮನಸ್ಸಿನಿಂದ ವಿದೇಶಕ್ಕೆ ಹೋಗ್ತಾ ಇರುವ ಶರತ್ಗೆ ಮತ್ತೆ ಇಲ್ಲಿಗೆ ಬರಬೇಕನಿಸಿ ಬಂದು ಬಿಟ್ಟರೆ ಆಗ ಮತ್ತೆ ಮನೆ ಬೇಕಲ್ಲ. ಅಥವಾ ಅಲ್ಲಿಗೆ ಹೋದ ಮೇಲೆ ಇವನು ಶಿಶಿರ್ನಂತೆ ಅಲ್ಲಿಗೆ ಅಂಟಿಕೊಂಡು ಬಿಡ್ತಾನ. ಹಾಗೇ ಆದರೂ ಆಗಾಗ ಬರುವ ಮಕ್ಕಳು ಇರುವುದೆಲ್ಲಿ? ಹೋಟೆಲ್ನಲ್ಲಿದ್ದುಕೊಂಡು ವೃದ್ಧಾಶ್ರಮಕ್ಕೆ ಬಂದು ಒಂದೆರಡು ಗಂಟೆ ಮಾತನಾಡಿಸಿಕೊಂಡು ಹೋಗುವುದೇ?
ಸದ್ಯದಲ್ಲಿಯೇ ಕರೆಸಿಕೊಳ್ಳುವುದಾಗಿ ಹೇಳ್ತಾ ಇದ್ದಾನಲ್ಲ, ಅದು ಹೇಗೆ ಸಾಧ್ಯ? ಸಚಿಗೆ ನಾನು ಅಲ್ಲಿರುವುದು ಹಿಡಿಸುತ್ತದೆಯೇ? ಅಲ್ಲಿಯ ಜೀವನ ಶೈಲಿಗೆ ಒಗ್ಗಿಕೊಳ್ಳುವುದು ನನ್ನಿಂದಾಗುತ್ತದೆಯೇ? ಅಷ್ಟಕ್ಕೂ ವೀಸಾ ಸಿಗುವುದು ಕಷ್ಟವೇ, ಅದರಲ್ಲೂ ವರ್ಷಗಳವರೆಗೆ ಇರುವಂತೆಯೇ ಇಲ್ವಲ್ಲ. ಮಧ್ಯಾಹ್ನ ಹೋಗಿ ಮಂಗಳ ವೃದ್ಧಾಶ್ರಮದ ಅರ್ಜಿಯೊಂದನ್ನು ತಂದಿಡಬೇಕು. ಮನೆಯಲ್ಲಿ ಇರುವುದು ಕಷ್ಟವೆಂದಾದರೆ ಅದೆಲ್ಲವೇ ಮಾರ್ಗ. ಅಂತರಂಗ ಚಡಪಡಿಸಿತ್ತು. ಯಾಕೋ ತಲೆ ಸುತ್ತು, ವಿಪರೀತ ಸುಸ್ತು. ಅತ್ತೆ ತಟ್ಟೆಗೆ ಹಾಕಿಕೊಟ್ಟ ರೊಟ್ಟಿಯೂ ಸೇರದು. ಮನೆಯವರ ಸೂತಕ ಕಳೆದರೂ ಅತ್ತೆ ಮಾಡುವ ಅಡಿಗೆ ತಿಂಡಿಗೆ ಸೂತಕದ ಛಾಯೆ ಬಿಟ್ಟಿಲ್ಲವೇ ಎಂಬ ಭಾವಕ್ಷಣ ಮಿಂಚಿ ಮಾಯವಾಗಿತ್ತು. ಪಾಪ, ಎಷ್ಟೆಲ್ಲ ಶ್ರಮವಹಿಸಿ ತನಗೆ ಇಷ್ಟವಾಗಬಹುದನ್ನು ಊಹಿಸಿ ಮಾಡ್ತಾರೆ, ಆದರೆ ತಿನ್ನುವುದಕ್ಕೆ ರುಚಿಸ್ತಾ ಇಲ್ಲ. ಯಾಕೆ ಹೀಗಾಗ್ತಾ ಇದೆ? ಯಾಕಮ್ಮ ಇತ್ತೀಚೆಗೆ ತುಂಬ ಸುಸ್ತಾಗ್ತಾ ಇದ್ದಿ, ಊಟ ತಿಂಡಿಯನ್ನು ಸರಿಯಾಗಿ ಮಾಡ್ತಾ ಇಲ್ಲ, ಈ ತಿಂಗಳ ಪೀರಿಯಡ್ಸ್ ಆಗಿಲ್ವಾ? ಸೊಸೆಯ ಕಂದಿದ ಮುಖವನ್ನು ನೋಡುತ್ತಾ ಕೇಳೋ ಬೇಡವೋ ಎಂಬಂತೆ ಕೇಳಿದ್ದರು. ತಟ್ಟನೆ ಕಣ್ಣಲ್ಲಿ ಮಿಂಚು ಹೊಳೆದಿತ್ತು ಸಚಿಗೆ. ಅನುಭವಸ್ಥ ಅತ್ತೆಯ ಗ್ರಹಿಕೆ ಸರಿ ಇದ್ದಿರಬಹುದು. ಪೀರಿಯಡ್ಸ್ ಕಳೆದು ಆಗಲೇ ವಾರವಾಗಬೇಕಿತ್ತು. ಮಾವನವರ ಮರಣ, ನಾನಾ ವಿಧಿವಿಧಾನಗಳು, ದುಃಖ, ಬೇಸರ, ಕ್ಯಾಲಿಫೋರ್ನಿಯಾದಿಂದ ಬಂದಿಳಿದ ಬಾವ ಓರಗಿತ್ತಿ, ಒಟ್ಟಾರೆ ತಿಂಗಳು ತಪ್ಪಿದ್ದು ಅರಿವಿಗೆ ಬಂದಿರಲಿಲ್ಲ. 3 ವರ್ಷಗಳಿಂದ ಹಾರೈಸ್ತಾ ಇದ್ದದ್ದು. ಹೋ, ಅದಕ್ಕೆ ಊಟ ರುಚಿಸ್ತಾ ಇಲ್ವೇನೋ, ಅದಕ್ಕೂ ಅತ್ತೆ ಸರಿಯಾಗಿ ಅಡಿಗೆ ಮಾಡ್ತಾ ಇಲ್ಲ ಎಂಬ ಯೋಚನೆ ಮಾಡಿದ್ನಲ್ಲ. ಹುಷಾರಮ್ಮ, ಇವತ್ತು ಶುಕ್ರವಾರ, ಮೊದಲು ಡಾಕ್ಟರ್ ಹತ್ರ ಹೋಗ್ಬಾ, ಭಾರ ಗೀರ ಎತ್ತಬೇಡ. ನಿಮ್ಮ ಮಾವನೇ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದಾರು, ಅಲ್ಲಿಗೆ ಪ್ರಯಾಣ ಮಾಡ್ತಾ ಎಚ್ಚರಿಕೆಯಿಂದ ಇರಬೇಕಮ್ಮ. ಗರ್ಭದಲ್ಲಿರುವ ಕಂದನಿಗೆ ಅಂತ ಚವಿ ಔಷಧಿ, ಕಷಾಯ ಎಲ್ಲ ಮಾಡಿಕೊಡ್ತೀನಿ, ಹೋಗ್ತಾ ತಗೊಂಡು ಹೋಗುವೆಯಂತೆ. ಅತ್ತೆಯನ್ನೇ ಕ್ಷಣ ದಿಟ್ಟಿಸಿದ್ದಳು ಸಚಿ. ಎಷ್ಟೊಂದು ಸಂಭ್ರಮಿಸುವ ಅತ್ತೆ ತಾವು ಹೋಗ್ತಾ ಇರುವ ಬಗ್ಗೆ ಒಂದು ಕಿಡಿನುಡಿಯನ್ನು ಆಡದೆ ಆದರಿಸ್ತಾ ಇದ್ದಾರೆ. ಡಾಕ್ಟರ್ ಕನ್ಫರ್ಮ್ ಮಾಡಿದ ಮೇಲೆ ತಾನೇ, ಈಗಲೇ ಯಾಕತ್ತೆ ಅಷ್ಟವಸರ? ನಿನ್ನ ರೀತಿ ನೀತಿ ನೋಡಿದ್ರೆ ನನಗೆ ಈಗಾಗಲೇ ಗೊತ್ತಾಗಿ ಬಿಟ್ಟಿದೆ ಸಚಿ. ಆಗಲಿ, ಡಾಕ್ಟರ್ ಅದನ್ನೇ ಹೇಳ್ತಾರೆ, ಇನ್ಮೇಲಾದರೂ ಹಾಲು ಹಣ್ಣು ಅಂತ ಸರಿಯಾಗಿ ತಗೋ, ಯಾವಾಗಲೂ ಸಂತೋಷವಾಗಿರಬೇಕು ಹೇಳುತ್ತಲೇ ದೇವರಿಗೆ ತುಪ್ಪದ ದೀಪ ಹಚ್ಚಿಟ್ಟು ನಮಸ್ಕರಿಸಿದ್ದರು. ಸಚಿಯು ನಮಸ್ಕರಿಸುತ್ತಾ, ಇಷ್ಟು ಒಳ್ಳೆಯ ಅತ್ತೆ ಎಷ್ಟು ಜನರಿಗಿದ್ದಾರೋ ಎಂದುಕೊಂಡಳು. ರಾಧಮ್ಮನ ಊಹೆ ನಿಜವಾಗಿತ್ತು. ಶಚಿ ಗರ್ಭಿಣಿಯಾಗಿರುವುದನ್ನು ವೈದ್ಯರು ಖಚಿತಪಡಿಸಿದ್ದರು. ಗಂಡ ಹೆಂಡತಿಯರಿಬ್ಬರಿಗೂ ಅತ್ಯಂತ ಆನಂದದ ಸುದ್ದಿ. ಕಂದನಿಗಾಗಿ ಕಾಯುತ್ತಲೇ ಇರುವಾಗ ಬಯಸಿದ್ದು ನಿಜವಾಗತೊಡಗಿತ್ತು. ಮರುಕ್ಷಣವೇ ಸಂತಸಕ್ಕೆ ಮೋಡ ಮುಸುಕುವಂತೆ ಅಮ್ಮನನ್ನು ಬಿಟ್ಟು ಹೋಗಬೇಕಾದ ನಿರ್ಧಾರ, ಶಚಿಯ ಒತ್ತಾಯಕ್ಕೆ ಕಟ್ಟುಬಿದ್ದು ಮಾಡಿದ ತೀರ್ಮಾನ. ಹೋಗಿ ಬಾ ಶರತ್, ನನ್ನ ಯೋಚನೆ ಬೇಡ. ನಿನ್ನಪ್ಪ ನನ್ನ ಜೊತೆಗೆ ಈ ಮನೆಯಲ್ಲೇ ಇದ್ದಾರೆ. ಮುಂದಿನ ನಿಮ್ಮ ಭವಿಷ್ಯ ದೊಡ್ಡದು, ನನಗೇನು ಭಯ ಇಲ್ಲ. ಹಾಗೇನಾದರೂ ಬೇಕಾದರೆ ಅಕ್ಕಪಕ್ಕದವರು ಇದ್ದಾರಲ್ಲ.
ಅಮ್ಮ ಹಾಗೆ ಹೇಳಿದಾಗ ನಿರಾಳವಾಗುವ ಬದಲು ಶರತ್ನ ಮನಸ್ಸು ಮತ್ತಷ್ಟು ರಾಡಿಯಾಗಿತ್ತು. ಈ ಪ್ರಪಂಚದಲ್ಲಿ ಭಾರತದಂಥ ದೇಶ, ಮತ್ತೆ ನಿನ್ನಂತಹ ಅಮ್ಮ ಇದ್ದಾರಾ? ನಾನಂತೂ ಯಾವಾಗಲೂ ನಿನ್ನ ಜೊತೆಯೇ ಇರುವವನು. ವಿಷಾದದ ನಗೆಯೊಂದು ಸುಳಿದು ಹೋಗಿತ್ತು. ನಿನ್ನಂತಹ ಅಮ್ಮ ಸಿಕ್ಕದಿದ್ದರೂ ನನ್ನಂತಹ ಮಕ್ಕಳು ತುಂಬ ತುಂಬ ಇರ್ತಾರಮ್ಮ, ತನ್ನಷ್ಟಕ್ಕೆ ಹೇಳ್ಕೊಂಡಿದ್ದ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಎಂದಾಗಲೇ ಕಂದನ ಬಗ್ಗೆ ಏನೆಲ್ಲ ಕನಸುಗಳು. ಅಮ್ಮ, ನೀನು ಹೀಗೆ ಅಡಿಗಡಿಗೂ ಬೆಟ್ಟದಷ್ಟು ಕನಸು ಕಟ್ಟಿ ನಮ್ಮನ್ನು ಬೆಳೆಸಿದ್ಯಲ್ವ? ಅಪ್ಪ ಇದ್ದಿದ್ರೆ ಈ ವಿಷಯವೇ ಬೇರೆ ಆಗ್ತಾ ಇರ್ತಿತ್ತು. ಹೀಗೆ ಅಸಹಾಯಕತೆಯಿಂದ ಬಳಲುವಂತೆ ಆಗ್ತಾ ಇರಲಿಲ್ಲ. ಎಷ್ಟೆಂದರೂ ಮಕ್ಕಳಿಗೆ ತಾಯಿಯ ಹೃದಯ ವೈಶಲ್ಯ ಬಂದಿತೆ. ಅಮ್ಮ ಪ್ಲೀಸ್, ನನ್ನನ್ನು ಕ್ಷಮಿಸ್ತೀಯಾ ಅಮ್ಮ? ಸಂಭ್ರಮಿಸಲಾರದೆ ಸೋತು ಹೋಗಿದ್ದ ಶರತ್. ಮಗು ಗರ್ಭದಲ್ಲಿದೆ ಎಂದು ತಿಳಿದಾಗಲೇ ಮೂಡುವ ಆ ತಾಯ್ತನದ ಭಾವ, ಮುಂದೆ ಸರ್ವಸ್ವವನ್ನು ಮಗುವಿಗಾಗಿ ಸಮರ್ಪಿಸುವ, ಅದರಲ್ಲೇ ಸುಖವನ್ನು ಕಾಣುವ ವಾತ್ಸಲ್ಯ ಮಮತೆಯ ಹೊಳೆ ತಾಯೊಡಲು, ಜೀವನದುದ್ದಕ್ಕೂ ಮಗುವಿಗಾಗಿ ನಡೆಸುವ ಹೋರಾಟ. ಶರತ್ನನ್ನು ಅತ್ತೆ ಹೀಗೆಯೇ ಬೆಳೆಸಿದ್ರಲ್ವೇ? ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂತಾದ ಮೇಲೆ ಎಲ್ಲ ಸಂಬಂಧವನ್ನು ದೂರ ಮಾಡಿ ಹಾರಿ ಹೋಗುವುದೇ? ಇದಕ್ಕೆ ತನ್ನದೇ ಕುಮ್ಮಕ್ಕು. ಮಾವ ಸತ್ತಿದ್ದು, ಮನೆಯಲ್ಲಿ ದುಃಖದ ಛಾಯೆ, ಬಂಧು ಮಿತ್ರರ ಗಿಜಿಗಿಜಿ, ಅತ್ತೆಯ ದುಃಖತಪ್ತ ಮುಖಭಾವ. ಅದು ಕೆಲವು ದಿನಗಳ ಮಟ್ಟಿಗಾದರೂ ಸಹ್ಯವಾಗಲಿಲ್ಲ ತನಗೆ. ವರ್ಷಕ್ಕ ಹೇಳಿದ ಮಾತುಗಳಿಂದ ಅದುವರೆಗಿನ ನಿರ್ಧಾರವೆಲ್ಲ ಬುಡಕಳಚಿ ಬೇರೆಯೇ ಹಾದಿ ಹಿಡಿಯುವುದೆಂದರೆ ಅಲ್ಲಿಗೆ ಹೋದರೂ ಶರತ್ ಸುಖವಾಗಿರುತ್ತಾರೆಯೇ? ಅಮ್ಮನ ಸೆಳೆತ ಬಿಟ್ಟಿದೆ, ಪಾಪ ಪ್ರಜ್ಞೆ ಕಾಡುವುದಿಲ್ವೇ? ಕಷ್ಟಕ್ಕೆ ನೆರೆಹೊರೆಯವರು ಆಗ್ತಾರೆ ಎಂದ್ರಲ್ಲ ಅತ್ತೆ. ಮಕ್ಕಳು ಮಾಡಬೇಕಾದ ಕರ್ತವ್ಯವನ್ನು ಬೇರೆಯವರಿಂದ ನಿರೀಕ್ಷಿಸುವುದು ಎಷ್ಟು ಕಷ್ಟವಾದೀತು. ಮೊಮ್ಮಗುವಿನ ಆಗಮನದ ಸುದ್ದಿಯಿಂದಲೇ ಎಷ್ಟು ಗೆಲುವಾಗಿದ್ದಾರೆ. ಅವರ ಸಂತೋಷಕ್ಕೆ ಅಡ್ಡಿ ಬರಲಾರೆ. ಮೊಮ್ಮಗುವನ್ನು ಅವರೇ ಎತ್ತಿ ಆಡಿಸಬೇಕು, ಅದರೊಂದಿಗೆ ಮುದ್ದು ಮುದ್ದಾಗಿ ಮಾತನಾಡಬೇಕು. ನಮಗೆ ಬೇಕಾದಾಗ ವಾರದ ಮಟ್ಟಿಗೆ ತಿರುಗಾಡಬೇಕೆಂದಾಗ ಬೇರೆ ವ್ಯವಸ್ಥೆ ಮಾಡಿದ್ರಾಯ್ತು. ಅಂತಹ ಒಂದು ನಿರ್ಧಾರದಿಂದ ಅವಳು ಎಷ್ಟು ಹಗುರಳಾದ್ಲೆಂದರೆ, ದೂರ ಹೋಗಲ್ಲ ಅತ್ತೆ, ದೂರ ಹೋಗಲ್ಲ, ನಿಮ್ಮನ್ನು ಬಿಟ್ಟು ನಾನು ಶರತ್ ದೂರ ಹೋಗಲ್ಲ ಎಂದು ಹಾಡ್ತಾ ಇದ್ದರೆ ನಂಬಲಾರದವರಂತೆ ಬಿಟ್ಟ ಕಣ್ಣುಗಳಿಂದ ಸೊಸೆಯನ್ನೇ ದಿಟ್ಟಿಸುತ್ತಿದ್ದರು ರಾಧಮ್ಮ. ಸೊಸೆಯ ಒಂದು ಸಣ್ಣ ನಿರ್ಧಾರ ಮನೆ ಸಂಭ್ರಮಿಸುವಂತಿತ್ತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.